ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚನೇಕಧಾಯ ಶ್ರುತೌ ವಾಚನ್ನ ಸದ್ವದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ವಿಶೇಷತೆಯನ್ನು ಗಮನಿಸೋಣ. ಶ್ರೀ ಶುಭಕೃನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು, ತ್ರಯೋದಶಿ ತಿಥಿ, ಜ್ಯೇಷ್ಠ ನಕ್ಷತ್ರ. ಈ ದಿವಸ ಮಂಗಳವಾರ ಪ್ರದೋಷ ಬೇರೆ ಸೇರಿದೆ. ಹೀಗಾಗಿ ಶಿವಶಕ್ತಿಯರ ಆರಾಧನೆಗೆ ಒಂದು ಪ್ರಶಸ್ತ ಕಾಲ. ಮಂಗಳವಾರದಲ್ಲಿ ಅಮ್ಮನವ್ರ ಪ್ರಾರ್ಥನೆ ಮಾಡ್ತೀವಲ್ವ, ಅದರ ಜೊತೆಗೆ ದಿವಸ ಪ್ರದೋಷ ಇರೋದ್ರಿಂದ ಶಿವನ ಆರಾಧನೆಯನ್ನು ಸಂಧ್ಯಾಕಾಲದಲ್ಲಿ ಸಾಂಬ ಸದಾಶಿವರ ಪ್ರಾರ್ಥನೆಯನ್ನು, ಶಿವಶಕ್ತಿಯರ ಆರಾಧನೆಯನ್ನು ಮಾಡಬೇಕು. ಅದು ಎಲ್ಲ ಬಗೆಯ ಶತ್ರುಗಳ ನಿವಾರಣೆಗೆ, ಅದು ಮನಸ್ಸಿನ ಶತ್ರು ಇರಬಹುದು, ಹೊರಗಿನ ಶತ್ರು ಇರಬಹುದು, ಅಂತರಂಗ ಬಹಿರಂಗ ಶತ್ರುಗಳ ನಿರ್ಮೂಲನೆಗೆ ಆ ಸಾಂಬ ಸದಾಶಿವರ ಪ್ರಾರ್ಥನೆ ಅದು ಈ ಪ್ರದೋಷ ಕಾಲದಲ್ಲಿ ಮಾಡ್ತಕ್ಕಂಥದ್ದು. ಅಲ್ಲಿ ಮೌನದಿಂದಿರಬೇಕು, 32 ದೀಪಗಳನ್ನು ಹಚ್ಚಬೇಕು ಅಂತಿದೆ. ಆ ದೀಪವನ್ನು ಹಚ್ಚಿ ಶಿವನ ನಾಮಾವಳಿಗಳನ್ನು ಹೇಳಿಕೊಳ್ಳಬೇಕು, ಶಿವನ ಸಹಸ್ರನಾಮವನ್ನು ಹೇಳಿಕೊಳ್ಬೇಕು, ಅಥವಾ ಶಿವಾಪರಾಧ ಕ್ಷಮಾಸ್ತೋತ್ರ ಅಥವಾ ಶಿವಸ್ತುತಿಯನ್ನು ಯಾವುದಾದರೂ ಸರಿ, ಅಂತೂ ಶಿವ ಸಂಬಂಧಿ ಮಂತ್ರ ಜಪ ಅಥವಾ ಅಷ್ಟೋತ್ತರ ಅಥವಾ ಅಷ್ಟಕಗಳನ್ನು ಹೇಳಿಕೊಂಡು ಆ ಪರಶಿವನ ಆರಾಧನೆ ಮಾಡಿದ್ರೆ ಒಂದು ರೋಗ ನಿವಾರಣೆಯಾಗುತ್ತೆ. ರೋಗ ಇದ್ದರೆ, ಬಾಧಿಸ್ತಾ ಇದ್ದರೆ ವಿಪರೀತವಾಗಿ ಅದರ ನಿರ್ಮೂಲನೆಗೆ ಆ ವೈದ್ಯನಾಥ ಅನುಕೂಲ ಮಾಡಿಕೊಡ್ತಾನೆ. ಎರಡನೆಯದಾಗಿ ಶತ್ರುಗಳ ಭಯ ದೂರ ಆಗುತ್ತೆ. ಯಾವುದೇ ರೀತಿಯ ಶತ್ರು ಬಾಧೆಗಳಿದ್ದರೆ ಅವುಗಳಿಂದ ಹೊರಬರಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಈ ಕಾರಣದಿಂದ ತಪ್ಪದೆ ಸಾಂಬ ಸದಾಶಿವರ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.